ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Aishwarya Yadahalli. ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ದೀಪಾವಳಿ ಹಬ್ಬದ ಮೊದಲನೇ ದಿನ, ಅದಕ್ಕೆ ನಮ್ಮನೇಲಿ ನೀರ್ ತುಂಬ ಹಬ್ಬ ಅಂತ ಮಾಡ್ತಾರೆ. ಅಪ್ಪ ಇವಾಗ ಪೂಜೆ ಮಾಡ್ತಾ ಇದ್ದಾರೆ, ಬನ್ನಿ ನೋಡಿ ಕಲ್ತ್ಕೊಳ್ಳೋಣ. ಅಪ್ಪ ಮಾಡು. ಭರಮಪ್ಪ ಅಂತ ಹೇಳ್ತೀವಿ ಅವ್ರಿಗೆ. ನೀರ್ ನೀರೆಲ್ಲ ಹಾಕಿ, ವಿಭೂತಿ ಎಲ್ಲ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಹಚ್ತಾರೆ. ಮನೆ ಇಟ್ಟಿದ್ವಿ, ಮನೆ ಮೇಲೆ ಅಕ್ಕಿ ಕಾಳೆಲ್ಲ ಹಾಕಿ ಒಂದು ಚರಿಗೆ ಇದೆ, ಅದನ್ನ ಇಡ್ಬೇಕು ನೀರ್ ತುಂಬ ಹಬ್ಬಕ್ಕ ಅಂತ. ಸ್ವಲ್ಪ ಮಿಸ್ಟೇಕ್ಸ್ ಆದ್ರೆ ಕ್ಷಮಿಸ್ಬೇಕಾಗತ್ತೆ, ಕಲ್ತ್ಕೊಂತ ಇದೀವಿ ನಾವು ಇವಾಗ. ಅಪ್ಪ ಅಮ್ಮ ಮೊದ್ಲಿಂದ ಮಾಡ್ತಾ ಇದಾರೆ, ಬಟ್ ನಾವು ಮಕ್ಳಾಗಿ ಕಲಿತಾ ಇದೀವಿ ಅಲ್ವಾ, ಅದಕ್ಕೆ. ನಾನು ವಿಡಿಯೋದಲ್ಲಿ ಯಾಕೆ ಬಂದಿಲ್ಲ ಅಂದ್ರೆ ಕೈಗೆ ಮೆಹಂದಿ ಹಾಕಿಸ್ಕೊಂಡಿದೀನಿ, ಅದಕ್ಕೆ ನಮ್ಮ ಅಣ್ಣನೇ ವಿಡಿಯೋ ಇದು ಮಾಡ್ತಾ ಇದ್ದಾನೆ ಇವತ್ತು. ಈ ಪೂಜೆನ ಸಂಜೆ ಹೊತ್ತೆ ಮಾಡ್ಬೇಕು ಅಂತ ಹಿರಿಯರಿಂದಾನೇ ಬಂದಿದೆ, ಮನೆ ಕಡೆಯಿಂದಾನೆ. ಅದಕ್ಕೆಲ್ಲರೂ ಸಾಯಂಕಾಲ ಎಲ್ಲ ನೀಟಾಗಿ ಸ್ನಾನ, ಕ್ಲೀನ್ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿದೀವಿ ಎಲ್ಲರೂ. ಈಗ ಪೂಜೆ ನಡೀತಾ ಇದೆ ಮನೆಯಲ್ಲಿ, ಅಪ್ಪ ಮಾಡ್ತಾ ಇದ್ದಾರೆ. ಅಮ್ಮ ನೈವೇದ್ಯ ಎಲ್ಲ ರೆಡಿ ಮಾಡಿದ್ದಾರೆ, ಕರ್ಜಿಕಾಯಿ ಎಲ್ಲ ಪೂಜೆಗೆ ಅವಾಗ್ಲೇನೆ ಮಾಡಿದ್ದಾರೆ ಅವರು, ಲೇಟ್ ಆಗ್ಬಾರ್ದು ಅಂತ. ನಮ್ಮೂರ್ ಕಡೆ ಅಂತೂ ಈ ತರ ಹಬ್ಬ ಬಂದ್ರೆ ತುಂಬಾ ಖುಷಿ ಪಡ್ತಾರೆ. ದೀಪಾವಳಿ ಅಂತ ಬಂದ್ರೆ ಇವತ್ತು ನೀರ್ ತುಂಬ ಹಬ್ಬ, ನಾಳೆ ಅದು ಎಲ್ಲ ಅಣ್ಣಂದಿರಿಗೆ ಆರತಿ ಮಾಡ್ತಾರೆ ಬೆಳಗಿನ ಜಾವ. ಮಂಗಳವಾರ ದೀಪಾವಳಿ ಅಮಾವಾಸ್ಯೆ ದಿನ ಎಲ್ಲರೂ ಲಕ್ಷ್ಮಿ ಕೂರಿಸ್ತಾರೆ, ಸೀರೆ ಉಡಿಸ್ತಾರೆ, ಹಬ್ಬ ಪಟಾಕಿ ಹೊಡಿತಾರೆ.
ಸ್ಟಾರ್ಟ್.
ಹಿಂದೆ ಪೂಜೆಗೆ ನೀರು ಚರಗಿ ತುಂಬಿಟ್ಟಿದೇವಲ್ಲ, ಆ ಚರಗಿಗೆ ಅಪ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದಾರೆ, ಹಚ್ಚಿದ್ದಾರೆ. ಈಗ ಹೂವೆಲ್ಲ ಇಟ್ಟಿದ್ದಾರೆ. ಇನ್ ಮಿಕ್ಕಿದ್ದ ಹೂವೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ಅಪ್ಪ ಹೂವಿನ ಅಲಂಕಾರ ಎಲ್ಲ ಮುಗಿಸಿದ್ದಾರೆ. ಈಗ ಉದ್ದಿನ ಕಡ್ಡಿ ಬೆಳಗ್ಬಿಟ್ಟು ನೈವೇದ್ಯ ಎಲ್ಲ ಹಿಡಿದು ಪೂಜೆ ಮುಗಿಸ್ತಾ ಇದ್ದಾರೆ. ಬನ್ನಿ.
ಉದ್ದಿನ ಕಡ್ಡಿ ಬೆಳಗಾಯ್ತು. ಆ ನೈವೇದ್ಯವನ್ನು ಮಾಡ್ತಾ ಇದ್ದಾರೆ ಅಪ್ಪ. ಕಾಯಿ ಹೊಡಿಬೇಕು ಇವತ್ತು. ಅಪ್ಪ ಕಾಯಿ ಹೊಡೆದ್ರು ಇವಾಗ. ಈಗ ಕಾಯಿನ ನೈವೇದ್ಯ ತಟ್ಟೆದಲ್ಲಿ ಹಿಡಿದು ಪೂಜೆ ಮಾಡ್ತಾರೆ.
ಇವತ್ತಿಂದು ದೀಪಾವಳಿ ಮೊದಲನೇ ದಿನದ ನೀರು ತುಂಬ ಹಬ್ಬ ಮುಗೀತು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಇವತ್ತಿನ ಪೂಜೆ ಎಲ್ಲ ಮುಗೀತು. ನಿಮ್ಗೆ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.